ಸುಮಾರು ಒಂದು 10ನೇ ಪಾಯಿಂಟ್ ವರೆಗೂ ಇದ್ರೇನೋ ಆ ಸಂದರ್ಭದಲ್ಲಿ ಬಂದಿದ್ದು ಯಾರು? ಜಯಂತ್.
ಎಸ್,
ಹೊಸ ದೂರುದಾರ ಸಡನ್ ಆಗಿ ಎಂಟ್ರಿ ಕೊಡ್ತಾನೆ.
ಹೌದು,
ಅವಾಗ SIT ಅಧಿಕಾರಿಗಳೇನು ಹೇಳ್ತಾರೆ ಅಂತಂದ್ರೆ, ಒಂದ್ ಕೆಲಸ ಮಾಡಿ, ಭಾನುವಾರ ಇದೆ, ರಜೆ ಇದೆ, ಹಾಗಾಗಿ ನೀ ಏನೇನ್ ನೋಡಿದ್ಯೋ ಎಲ್ಲವೂ ಕೂಡ ನಿನಗೆ ವಿಚಾರಣೆಗೆ ಕರಿತೀವಿ, ಸೋಮವಾರ ಬಾ ಅಂತ ಹೇಳ್ತಾರೆ. ಅಂದ್ರೆ ಸೋಮವಾರ ಅಂದ್ರೆ ನಿನ್ನೆ ಬಹುಶಃ ನಿನ್ನೆ ಅಥವಾ ಮೊನ್ನೆ ಅವನಿಗೆ SIT ಅಧಿಕಾರಿಗಳು ಕರಿಬೇಕಿತ್ತು.
ಎಸ್, ಹೌದು,
ಕರೆದು ಒಂದಷ್ಟು ದಾಖಲೆಗಳು ಏನಿದೆ ಅಥವಾ ಅವನೇನ್ ನೋಡಿದ್ದಾನೆ, ಏನೇನ್ ನೋಡಿದ್ಯಾ, ಎಲ್ಲಿ ಏನೇನ್ ಮಾಡಿದ್ಯಾ ಅಂತ ಹೇಳಿ ಒಂದಷ್ಟು ವಿಚಾರಣೆಗಳು ನಡೆಸಬೇಕಿತ್ತು.
ಹೌದು,
ಆದ್ರೆ ಇನ್ನೂ ಕೂಡ ಆ ವಿಚಾರಣೆ ನಡೆದಿಲ್ಲ. ಕರಿಬೇಕಿತ್ತು, ಆದ್ರೆ ಇನ್ನೂ ಕೂಡ ಜಯಂತ್ಗೆ ಕರೆದಿಲ್ಲ. ಇಲ್ಲಿ ಒಂದು ಪಾಯಿಂಟ್ ಏನು ಅಂತಂದ್ರೆ, ಇಷ್ಟು ದಿನ ಆದ್ಮೇಲೆ ಜಯಂತ್ ಸಡನ್ ಆಗಿ ಎಂಟ್ರಿ ಕೊಟ್ಟಿರೋದು ಎಲ್ಲೋ ಇದು ಒಂದ್ ರೀತಿ ಷಡ್ಯಂತ್ರನ ಅನ್ನುವಂತ ಕ್ಯೂರಿಯಾಸಿಟಿ ಕೂಡ ಜನರಲ್ಲಿ ಇದೆ.
ಎಸ್,
ಯಾಕೆ ಅಂತಂದ್ರೆ ಭೀಮಾ ಬರ್ತಾನೆ, 1ರಿಂದ 10 ಪಾಯಿಂಟ್ ಕಂಪ್ಲೀಟ್ ಆಗುತ್ತೆ, ಅದೇ ಗ್ಯಾಪ್ ಅಲ್ಲಿ ಇನ್ನೊಬ್ಬ ದೂರುದಾರ ಎಂಟ್ರಿ ಕೊಡ್ತಾನೆ. ಆದ್ರೆ ಇದೆಲ್ಲ ಷಡ್ಯಂತ್ರನ ಅಥವಾ ನಿಜವಾಗ್ಲೂ ಕೂಡ ಇವನು ಏನು ಪ್ರತ್ಯಕ್ಷದರ್ಶಿನ, ಜೀವಂತ ಸಾಕ್ಷಿನ ಅಂತ.
ಹ್ಮ್,
ಆದ್ರೆ ಒಂದು ಕಡೆ ಜಯಂತ್ ಪರವಾಗಿ ನೋಡೋದಾದ್ರೆ, ನಿಜವಾಗ್ಲೂ ನಾನು ಪ್ರತಿಯೊಂದು ಘಟನೆಗಳನ್ನ ನನ್ನ ಕಣ್ಣಿಂದ ನೋಡಿದ್ದೀನಿ, ಇವೆಲ್ಲವೂ ಕೂಡ ನಾನು ಮರೆಯಲಿಕ್ಕೆ ಆಗ್ತಾನೆ ಇಲ್ಲ. ಒಂದು ಸ್ಕೂಲ್ ಹೋಗುವಂತ ಹೆಣ್ಮಗು ಸಿರಾಜ್, ಅದು ಏನು ಹೇಳಿ ಒಂದು 12ರಿಂದ 15 ವರ್ಷ ಪುಟ್ಟ ಮಗು ಅದು.
ಎಸ್, 12ರಿಂದ 15 ವರ್ಷ. ಹೌದು,
ಆ ಮಗುಗೆ ಅತ್ಯಾಚಾರ ಮಾಡಿ ಕತ್ತು ಹಿಸ್ಕಿ, ಸ್ಕೂಲ್ ಯೂನಿಫಾರ್ಮ್ ಅಲ್ಲೇ ಇರುತ್ತೆ, ಸ್ಕೂಲ್ ಬ್ಯಾಗೆ ಹಾಕೊಂಡಿರುತ್ತೆ ಆ ಮಗು, ಅದನ್ನೇ ಶವ ತಗೊಂಡು ಹೋಗಿ ನಾನು ಹೂತ್ ಹಾಕಿದ್ದೀನಿ, ಅದರ ಜೊತೆಗೆ ನನಗೆ ಈ ಶವವನ್ನ ಹೂತ್ ಹಾಕ್ಬೇಕು ಅಂತ ಹೇಳಿ ಒಂದಷ್ಟು ನಿರ್ದೇಶನಗಳು ಕೂಡ ಕೊಟ್ಟಿದ್ದಾರೆ.
ಎಸ್, ಹೌದು,
ಯಾರ್ಯಾರು ಸಾಥ್ ಕೊಟ್ಟಿದ್ದಾರೆ, ಸಾಥ್ ಕೊಡೋಕ್ಕೂ ಮುಂಚೆ ಅವ್ರು ಏನ್ ಮಾಡಿದ್ರು, ಏನಕ್ ಮಾಡಿದ್ರು, ಹೇಗ್ ಮಾಡಿದ್ರು, ಎಲ್ಲವೂ ಕೂಡ ನನ್ನ ಹತ್ರ ಮಾಹಿತಿ ಇದೆ, ನನ್ನ ಕಣ್ಣಿಂದ ನಾನು ನೋಡಿದ್ದೀನಿ, ಎಲ್ಲವೂ ಕೂಡ ನಾನು ಹೇಳಲಿಕ್ಕೆ ರೆಡಿ ಇದ್ದೀನಿ. ಅದರ ಜೊತೆಗೆ ಆ ಒಂದು ಸ್ಥಳ ಏನಿದೆಯಲ್ಲ ಆ ಸ್ಥಳ ಕೂಡ ನಾನು ತೋರಿಸ್ತೀನಿ ಅಂತ ಹೇಳಿ ಇದೀಗ ಜಯಂತ್ ಹೇಳ್ತಾ ಇರುವಂತದ್ದು. ಹಾಗಾಗಿ ಇದೀಗ 13ನೇ ಪಾಯಿಂಟ್ ಇವತ್ತು ಆರಂಭ ಆಗುತ್ತೆ. ಬಹುಶಃ ಇವತ್ತು ಕಂಪ್ಲೀಟ್ ಆದ್ರೆ ನಾಳೆ ಈ ಒಂದು ಕಲ್ಲೇರಿ ರಹಸ್ಯಕ್ಕೆ ಮುಂದಾಗ್ತಾರೆ.
ಎಸ್. ಯಾಕಂದ್ರೆ ಬಹುಶಃವಾಗಿ ಯಾಕಂದ್ರೆ ಇವತ್ತಿನ ದಿನ ಏನಿದೆ ಅಲ್ಲ, ಬಹಳಷ್ಟು ಚಾಲೆಂಜಿಂಗ್ ಆಗಿರುವಂಥದ್ದು SIT ಅಧಿಕಾರಿಗಳಾಗಿರ್ಬೋದು. ಪ್ರಮುಖವಾಗಿ ಇಂದು ಪಾಯಿಂಟ್ 13ರಲ್ಲಿ ಒಂದಿಷ್ಟು ಶೋಧ ಕಾರ್ಯ ಆರಂಭ ಆಗಿರುವಂಥದ್ದು. ಇಂದು 13ನೇ ಪಾಯಿಂಟ್ ನಲ್ಲಿ ಯಾವ ರೀತಿಯಾದಂತಹ ಶೋಧ ಕಾರ್ಯ ಇರುತ್ತೆ, ಯಾಕಂದ್ರೆ ಸಹಜವಾಗಿ ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂಥದ್ದು ಪ್ರತಿಯೊಂದು ಕೂಡ. ಯಾಕಂದ್ರೆ ಈ 13ನೇ ಪಾಯಿಂಟ್ ಅಂತ ಅಂದಾಗ 11 ಪಾಯಿಂಟ್ ಆಗಿರ್ಬೋದು, 12ನೇ ಪಾಯಿಂಟ್ ಆಗಿರ್ಬೋದು, ಸಾಕಷ್ಟು ಕುತೂಹಲವಿತ್ತು. ಹೌದಪ್ಪ, ಇಲ್ಲಿ ರಾಶಿ ರಾಶಿ ಹೆಣ ಅಸ್ಥಿ ಪಂಜರ ಸಿಗುತ್ತೆ ಅನ್ನುವಂಥ ದೂರುದಾರದ ಒಂದು ಕಾನ್ಫಿಡೆನ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಎಲ್ಲ ಬೆಳವಣಿಗೆ ವಿಚಾರಕ್ಕೆ ಆಗಿರ್ಬೋದು, ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ ನಿನ್ನೆ 12, 11 ಎರಡು ಪಾಯಿಂಟ್ಗಳಲ್ಲೂ ಕೂಡ, ಎರಡು ಸ್ಪಾಟ್ಗಳಲ್ಲೂ ಕೂಡ ಅಗೆದ್ರು. ಯಾಕಂದ್ರೆ 5ವರೆಗೂ ಕೂಡ ಅಗೆದ್ರು ಕೂಡ ಒಂದು ಕೂಡ ಸಿಗ್ಲಿಲ್ಲ. ನೋಡಿ, ನಿನ್ನೆ 12ನೇ ಪಾಯಿಂಟ್ ಅಗಿಯುವಂತ ಸಂದರ್ಭದಲ್ಲಿ ಧಾರಾಕಾರ ಮಳೆಯು ಕೂಡ ಬಂತು ಅಂತೆ. ಮತ್ತೊಂದು ಕಡೆ ಮಳೆರಾಯನ ಒಂದಿಷ್ಟು ಅಡ್ಡಿಯೂ ಕೂಡ ಆಯ್ತು. ಆ ಅಡ್ಡಿಯ ನಡುವೆಯೂ ಕೂಡ ಶೋಧ ಕಾರ್ಯ ಮುಂದುವರೆದಿತ್ತು.
ಬಟ್ ಇವತ್ತು 7ರಿಂದ 8 ದಿನ ಆಯ್ತು SIT ಅಧಿಕಾರಿಗಳು ಧರ್ಮಸ್ಥಳಕ್ಕೆ ಒಂದಿಷ್ಟು ಎಂಟ್ರಿಯನ್ನ ಕೊಟ್ಟು ಸ್ಪಾಟ್ಗಳನ್ನ ತೋರಿಸಿರುವಂತಹ ದೂರುದಾರ ಪ್ರತಿಯೊಂದು ಕೂಡ ಮಾಹಿತಿಗಳನ್ನ ಕೊಡ್ತಾ ಇದ್ದಾನೆ. ಸೊ ಇವತ್ತು 13ನೇ ಸ್ಪಾಟು, ಆ 13ನೇ ಸ್ಪಾಟ್ ಜೊತೆಗೆ ಒಂದಿಷ್ಟು 17 ಸ್ಪಾಟ್ಗಳು ಕೂಡ ಆಡ್ ಆಗಿದೆ. ಬಹಳ ಚರ್ಚೆಗೆ ಗ್ರಾಸ ಆಗಿರುವಂತದ್ದು ಏನಪ್ಪಾ ಅಂತಂದ್ರೆ ದೂರುದಾರ ಹೇಳಿದ್ದನ್ನ SIT ಅಧಿಕಾರಿಗಳು ಕೇಳಲೇಬೇಕಾದಂತ ಪರಿಸ್ಥಿತಿ ಇದೆ. ಹೌದ್ರಿ, ನಾನು ಇಲ್ಲೇ ಹೇಳಿದ್ದೆ, ಆದ್ರೆ ಇಲ್ಲಿ ಅಗಿಯಕ್ಕಾಗ್ಲಿಲ್ಲ. SIT ಅಧಿಕಾರಿಗಳು ನಾನು ಹೇಳಿದೆ, ಪದೇ ಪದೇ ಹೇಳಿದೆ, ಇಷ್ಟು ಅಡಿ ಅಗಿಬೇಕಾಗಿತ್ತು, ಇಷ್ಟು ಅಡಿ ಉದ್ದ ಅಗಿಬೇಕಾಗಿತ್ತು, ಆದ್ರೂ ಕೂಡ ಕೇಳಲಿಲ್ಲ ಅಂತ ನಾಳೆ ದೂರುದಾರ ಕೂಡ ಉಲ್ಟಾ ಹೊಡಿಬಾರ್ದು ಅನ್ನುವಂಥ ಕಾರಣದಿಂದಾಗಿ SIT ಅಧಿಕಾರಿಗಳು ದೂರುದಾರ ಏನ್ ಹೇಳ್ತಾನೆ, ಭೀಮಾ ಏನ್ ಹೇಳ್ತಾನೆ, ಪ್ರತಿಯೊಂದು ಕೂಡ ಪಾಯಿಂಟ್ಗಳನ್ನ ನೋಡ್ತಾ ಇದ್ದಾನೆ. ಎಸ್, ಯಾಕಂದ್ರೆ ಈಗಾಗಲೇ ನಾವು ನೋಡ್ತಾ ಇದೀವಿ 13ನೇ ಸ್ಪಾಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಇವತ್ತು ಕುತೂಹಲ ಇದೆ. ಬಹುಶಃ ಇವತ್ತು ಯಾವ ರೀತಿಯಾಗಿ ಕಾರ್ಮಿಕರು ಕಾರ್ಯ ಮಾಡಬಹುದು, ಅಲ್ಲಿ ಶೋಧ ಕಾರ್ಯ ನಡೀಬಹುದು, FSL ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು. ಇವತ್ತು ಯಾಕಂದ್ರೆ ಪ್ರಮುಖವಾಗಿ SIT ಅಧಿಕಾರಿಗಳಿಗೆ ಒಂದಿಷ್ಟು ಗಮನಕ್ಕೆ ಅಂತಂದ್ರೆ ದೂರುದಾರ ಹೇಳಿದ 13ನೇ ಸ್ಪಾಟ್ ತೆಗಿಬೇಕಾದಂತ ಸಂದರ್ಭದಲ್ಲಿ SIT ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು ಸ್ಥಳದಲ್ಲೇ ಇರಬೇಕು ಅಂತ ಒಂದಿಷ್ಟು ಇಲ್ಲಿ ದೂರುದಾರ ಒಂದಿಷ್ಟು ಮನವಿ ಕೂಡ ಮಾಡಿದ್ದ, ಅವನ ಆದೇಶವೂ ಕೂಡ ಇತ್ತಲ್ಲಿ. ಹೌದು, ಪ್ರಣಬ್ ಮೊಹಂತಿ ಅವರು ಸ್ಥಳದಲ್ಲಿ ಇರಬೇಕು, ಯಾಕಂದ್ರೆ 13ನೇ ಸ್ಪಾಟ್ ತೆಗಿಬೇಕಾದಂತ ಸಂದರ್ಭದಲ್ಲಿ, ಯಾಕೆಂದ್ರೆ ಈ ಹಿಂದೆಯೂ ಕೂಡ ಹೇಳ್ತಾ ಇದ್ದ 9, 10, 11, 12, 13 ಈ 4 ಸ್ಪಾಟ್ ತೆಗಿಬೇಕಾದಂತ ಸಂದರ್ಭದಲ್ಲಿ ಪ್ರಣಬ್ ಮೊಹಂತಿ ಅವರು ಇರಲೇಬೇಕು, SIT ಮುಖ್ಯಸ್ಥರು ಇರಲೇಬೇಕು ಅಂತ ಹೇಳಿದ. ಹಾಗಾದ್ರೆ ಇವತ್ತು SIT ಮುಖ್ಯಸ್ಥರು ಬರ್ತಾರ? ಯಾಕಂದ್ರೆ 13ನೇ ಸ್ಪಾಟ್ ತೆಗಿಬೇಕಾಗಿರುವಂತಹ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಬುರುಡೆ ರಹಸ್ಯ ಭೇದಿಸುತ್ತಾ SIT ಅಧಿಕಾರಿಗಳು ಎಲ್ಲರ ಚಿತ್ತ 13ನೇ ಪಾಯಿಂಟ್ ಹತ್ತ ಇರುವಂತದ್ದು. ದೂರುದಾರ ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ, SIT ಮುಖ್ಯಸ್ಥರು ಇರಲೇಬೇಕು ಅಂತ ಹೇಳಿದ್ದಾನೆ. ಹಾಗಾದ್ರೆ ಇವತ್ತೆಲ್ಲ ಬರಬಹುದಾ? ಇವೆಲ್ಲವೂ ಕೂಡ ಚರ್ಚೆ ನಡೀತಾ ಇರುವಂತದ್ದು ರೋಶ್ನಿ. ಯಾಕಂದ್ರೆ ಸಹಜವಾಗಿ FSL ಮೂಳೆ ರವಾನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಸದ್ದನ್ನ ನಡೀತಾ ಇದೆ, ಏನೆಲ್ಲ ಬೆಳವಣಿಗೆ ಆಗಬಹುದು ಅಂತ.
ಖಂಡಿತ ಸಿರಾಜ್, ಈಗ FSL ಮೂಳೆಗಳು, ಈ ಒಂದು ಮೂಳೆಗಳು ಇಷ್ಟು ದಿನಗಳಿಂದ ಏನೆಲ್ಲ ಸಿಕ್ಕಿದೆಯಲ್ಲ ಪ್ರತಿಯೊಂದೂ ಕೂಡ FSLಗೆ ಹೋಗೇ ಆಗುತ್ತೆ.
ಹೌದು, ಎಸ್
ಅದು ಒಂದು ಬಟ್ಟೆ ಇರಬಹುದು, ಅದು ಯಾವುದೇ ಕಳೆ ಬರಹ ಇರಬಹುದು, ಅಥವಾ ಒಂದು ಮೂಳೆ ಇರಬಹುದು, ಒಂದು ಉಗ್ರಾದ್ರೂ ಇರ್ಲಿ, ನಾವು ಮೂಳೆ ಅಂತ ಹೇಳ್ತೀವಿ, ಆದ್ರೆ ಒಂದು ಉಗ್ರೂ ಕೂಡ ಅಥವಾ ಒಂದು ಕೂದಲು ಕೂಡ ಪ್ರತಿಯೊಂದು ಕೂಡ FSLಗೆ ಹೋಗುತ್ತೆ.
ಎಸ್ ಎಸ್
FSLಗೆ ಹೋದ ಬಳಿಕ ಒಂದು ಕಡೆ ಗೊತ್ತಾಗುತ್ತೆ ಅದು ಏನು ಹೆಣ್ಣು ಆಗಿರುವಂತಹ ಹೆಣ್ಣಿಗೆ ಸಂಬಂಧಪಟ್ಟಿರುವಂತಹ ಮೂಳೆಗಳ ಅಥವಾ ಗಂಡಿಗೆ ಸಂಬಂಧಪಟ್ಟಿರುವಂತಹ ಮೂಳೆಗಳ ಅಂತ ಹೇಳಿ ಎಲ್ಲವೂ ಗೊತ್ತಾಗುತ್ತೆ.
ಎಸ್
ಸುಮಾರು ಇಲ್ಲಿ ಈಗಾಗಲೇ ಸಿಕ್ಕಿರುವಂತದ್ದು ಏನು, ಒಂದು ಅಸ್ಥಿಪಂಜರ ಸಿಕ್ಕಿದೆ. 6ನೇ ಪಾಯಿಂಟ್ ಅಲ್ಲಿ ಮೊದಲನೇದಾಗಿ ಅಸ್ಥಿಪಂಜರ ಸಿಕ್ತು. ಅದಾದ ಮೇಲೆ ಒಂದು ಬಂಗ್ಲೆ ಗುಡ್ಡೆ, ಈ ಒಂದು ಗುಡ್ಡೆಯಲ್ಲಿ ಇಡೀ ಅಸ್ಥಿಪಂಜರವೇ ಸಿಕ್ತು. ಅಲ್ಲಿ ಅಸ್ಥಿಪಂಜರದ ಜೊತೆ ಸುಮಾರು ಮೂಳೆಗಳು ಸಿಕ್ಕಿದೆ ಅನ್ನುವಂತ ಮಾಹಿತಿ ಇದೆ.
ಹಾಗಾಗಿ ಆ ಒಂದು ಮೂಳೆಗಳೇನಿದೆ, ಮೂಳೆಗಳಿಗೆ ಒಂದು FSLಗೆ ಕಳಿಸ್ತಾರೆ. ಮೊದಲನೇದಾಗಿ ಎಲ್ಲವೂ ಕೂಡ ಟೆಸ್ಟ್ ಆಗುತ್ತೆ FSL ಅಲ್ಲಿ. ಅದಕ್ಕೆ ಆದಂತಹ ಒಂದು ಪ್ರೊಸೀಜರ್ ಇರುತ್ತೆ. ಆ ಪ್ರೊಸೀಜರ್ ಮೂಲಕ ಎಲ್ಲವೂ ಕೂಡ FSL ಆದ ಬಳಿಕ ಪರೀಕ್ಷೆ ನಡೆದ ನಂತರ ಎಲ್ಲವೂ ಕೂಡ FSL ಅಧಿಕಾರಿಗಳೇ ಒಂದು ಸ್ಪಷ್ಟವಾದಂತಹ ಮಾಹಿತಿ ಕೊಡ್ತಾರೆ.
ಎಸ್
ಏನದು, ಯಾರಿಗೆ ಸಂಬಂಧಪಟ್ಟದ್ದು, ಎಷ್ಟು ವರ್ಷ ಹಳೆಯ ಮೂಳೆಗಳಾಗಿರ್ಬಹುದು, ಅದೇನಾಗಿ ಸತ್ತಿರಬಹುದು, ಏನಾಗಿರ್ಬೋದು, ಹೇಗಾಗಿರ್ಬಹುದು, ಪ್ರತಿಯೊಂದು ಕೂಡ ಮಾಹಿತಿಯನ್ನ ಕೊಡ್ತಾರೆ ಸಿರಾಜ್.
ಹ್ಮ್ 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 ಎಸ್, ಯಾಕಂದ್ರೆ ಈಗಾಗಲೇ 140ಕ್ಕೂ ಅಧಿಕ ಮೂಳೆಗಳು ಪತ್ತೆ ಆಗಿದ್ದು ಎಲ್ಲವೂ ಕೂಡ ಒಂದಿಷ್ಟು ಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಯಾಕಂದ್ರೆ ಇಡೀ ಒಂದು ಅಸ್ಥಿ ಪಂಜರ ಸಿಕ್ಕಿದೆ ಅಲ್ಲ, ಬಗಲುಗುಡ್ಡೆಯಲ್ಲಿ ಒಂದ್ ಕಡೆ ಇಡೀ ಅಸ್ಥಿ ಪಂಜರ ಸಿಕ್ಕಿರುವುದರಿಂದಾಗಿ ಯಾವ ವ್ಯಕ್ತಿ ಏನಾಗಿತ್ತು, ಯಾಕಂದ್ರೆ ಈಗ ಧರ್ಮಸ್ಥಳ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ವ್ಯಕ್ತಿನ ಅಥವಾ ಬೆಳ್ತಂಗಡಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿದ್ದ ಯಾರು ವ್ಯಕ್ತಿ, ಎಲ್ಲಿಂದ ಬಂದ, ಯಾಕೆ ಸಾವನ್ನಪ್ಪಿದ, ಏನಾಗಿತ್ತು ಅನ್ನೋದ್ರ ಬಗ್ಗೆಯೂ ಕೂಡ FSL ಅಧಿಕಾರಿಗಳು ಸಂಪೂರ್ಣವಾಗಿ ವರದಿಯನ್ನ ಕೊಡಬೇಕಾಗಿರುವಂತದ್ದು. ಪಾಯಿಂಟ್ ನಂಬರ್ 14ರಲ್ಲಿ ಸಿಕ್ಕಿರುವಂತಹ ಮೂಳೆಗಳನ್ನ ಈಗಾಗಲೇ FSLಗೆ ಒಂದಿಷ್ಟು ಟೆಸ್ಟ್ಗೆ ಕಳಿಸಿದ್ದಾರೆ. ಮಣಿಪಾಲ್ನ KMCಗೂ ಅಲ್ಲಿರುವಂತಹ ಆಸ್ಪತ್ರೆಗೂ ಕೂಡ ಒಂದಿಷ್ಟು ಮೂಳೆಗಳನ್ನ ರವಾನಿಸಿ SIT ಅಧಿಕಾರಿಗಳು ಒಂದಿಷ್ಟು ಯಾವ ರೀತಿಯಾಗಿ ವರದಿ ಬರುತ್ತೆ ಅಂತ ಒಂದ್ ಕಡೆ ಕಾಯ್ತಾ ಇದ್ದಾರೆ. ಮೂಳೆಗಳ ಪರೀಕ್ಷೆ ನಡೆಸ್ತಿರುವಂತಹ ಹಿರಿಯ ವಿಧಿ ವಿಜ್ಞಾನ ತಜ್ಞರು ಯಾಕೆ, ಏನಾಯ್ತು ಈ ಬೆಳವಣಿಗೆ? ಯಾಕಂದ್ರೆ ಇಡೀ ಅಸ್ಥಿ ಪಂಜರ ಸಿಕ್ಕಂತ ಸಂದರ್ಭದಲ್ಲಿ ಬೇಗನೆ ಅದರ ರಿಸಲ್ಟ್ ಬರುತ್ತೆ, ಅದರ ವರದಿ ಬರುತ್ತೆ, ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಗಮನ ಹರಿಸಬೇಕಾಗಿರುವಂತದ್ದು. ಅಂದ್ರೆ ಈಗಾಗಲೇ FSL ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ 6ನೇ ಪಾಯಿಂಟ್ ನಲ್ಲಿ ಒಂದಿಷ್ಟು ಸಿಕ್ಕಿರುವಂತ 25 ಮೂಳೆಗಳಾಗಿರ್ಬೋದು, ಈ ಹಿಂದೆ ಒಂದಿಷ್ಟು ಬುರುಡೆಯ ಒಂದಿಷ್ಟು ಕುರುಹುಗಳಾಗಿರ್ಬೋದು, ಎಲ್ಲವೂ ಕೂಡ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಸಂಪೂರ್ಣ ತನಿಖೆ ಆದ ನಂತರ ವರದಿ ಬರಬೇಕಾಗಿದೆ. ವರದಿ ಬಂದ ನಂತರ ಏನಾಗಿತ್ತು, ಏನ್ ಕತೆ, ಕೊಲೆ ಆಗಿತ್ತಾ, ಅತ್ಯಾಚಾರ ಆಗಿತ್ತಾ, ಅಥವಾ ಯಾರಾದ್ರೂ ಕೂಡ ದೌರ್ಜನ್ಯ ಮಾಡಿ ಇಲ್ಲಿ ಕೊಲೆ ಮಾಡಿದ್ದಾರಾ, ಈ ರೀತಿಯಾದಂತ ಸಂಪೂರ್ಣವಾದಂತ ವರದಿ ಬರಬೇಕಾಗಿರುವಂತದ್ದು. ಯಾಕಂದ್ರೆ ವರದಿಗಾಗಿ ಎಲ್ಲರೂ ಕೂಡ ತುದಿಗಾಲಲ್ಲಿ ನಿಂತಿದ್ದಾರೆ. SIT ಅಧಿಕಾರಿಗಳು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ, ವರದಿ ಏನು ಬರಬಹುದು, ಏನ್ ಕತೆ. ಯಾಕಂದ್ರೆ ಈಗಾಗಲೇ ಒಂದ್ ಕಡೆ ಸೀರೆ ಸಿಕ್ಕಿರುವಂತದ್ದು ಬಹಳ ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ಯಾಕಂದ್ರೆ 3 ಅಸ್ಥಿ ಪಂಜರ ಸಿಕ್ಕಿದೆ ಅನ್ನುವಂಥದ್ದು, 3 ಶವಗಳ ಅಸ್ಥಿ ಪಂಜರ ಸಿಕ್ಕಿದೆ ಅಂತ, ಅದರಲ್ಲಿ 3ರಲ್ಲಿ ಒಬ್ಬ ಮಹಿಳೆಯರದು ಅಂತ ಈಗಾಗಲೇ ಒಂದಿಷ್ಟು ಕನ್ಫರ್ಮ್ ಆಗಿದೆ ಅನ್ನುವಂಥ ರೀತಿಯಾದಂತ ಮಾತುಗಳು ಕೇಳಿ ಬರ್ತಾ ಇದೆ. ಹೌದು, ನಿಜಕ್ಕೂ ಕೂಡ ಮಹಿಳೆಯ ಒಂದು ಅಸ್ಥಿ ಪಂಜರ ಸಿಕ್ಕಿದೆ, ಇದರಲ್ಲಿ ಕೆಂಪು ಸೀರೆ ಸಿಕ್ಕಿದೆ. ಹಾಗಾದ್ರೆ ಆ ಕೆಂಪು ಸೀರೆ ಯಾರ್ದು, ಏನ್ ಕತೆ, ಈ ಕೆಂಪು ಸೀರೆಗೆ ಇಲ್ಲಿಗೆ ಯಾಕೆ ಬಂತು? ಯಾಕಂದ್ರೆ ಈ ಹೂಳ್ಬೇಕಾದಂತ ಸಂದರ್ಭದಲ್ಲಿ UDR ಆಗಿದೆಯಾ, UDR ಆಗಿಲ್ವಾ, ಈ ತನಿಖೆಯು ಕೂಡ ಒಂದಿಷ್ಟು ಬಹಳಷ್ಟು ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ಅಧಿಕಾರಿಗಳು ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ತಾರೆ, ಯಾಕಂದ್ರೆ 13ನೇ ಸ್ಪಾಟ್ ಇರೋದ್ರಿಂದಾಗಿ ಇವತ್ತು ಪ್ರಮುಖವಾಗಿ ಪ್ರಣಬ್ ಮೊಹಂತಿ ಅವರು, ಯಾಕಂದ್ರೆ SIT ಮುಖ್ಯಸ್ಥರು ಪ್ರಣಬ್ ಮೊಹಂತಿ ಅವರು ಸ್ಥಳದಲ್ಲಿ ಇರ್ತಾರಾ ಅಥವಾ ಇಲ್ವಾ, ಬಹಳ ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ಸೊ ಮತ್ತೊಂದು ಸೊ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಈಗ ಮತ್ತೊಂದು ಕಡೆ ಮೂಳೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ತನಿಖೆಯಲ್ಲಿ ಗೌಪ್ಯತೆ ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಈಗ SIT ಅಧಿಕಾರಿಗಳು ಏನ್ ತನಿಖೆ ಮಾಡ್ತಾ ಇದಾರಲ್ಲ, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, FSL ಅಧಿಕಾರಿಗಳಾಗಿರ್ಬೋದು, ತನಿಖೆಯಲ್ಲಿ ಒಂದಿಷ್ಟು ಗೌಪ್ಯತೆ ಅನ್ನುವಂಥದ್ದು ಬಹಳ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ SIT ತಂಡ ನಡೆಸ್ತಾ ಇರುವಂತ ಕಾರ್ಯಾಚರಣೆಯಲ್ಲಿ ನಿಗೂಢತೆ ಇದೆ. ಎರಡನೇ ಹಂತದಲ್ಲಿ ಇನ್ನುಳಿದ 17 ಸ್ಪಾಟ್ ನಲ್ಲಿ ಮಾರ್ಕಿಂಗ್. ಎರಡನೇ ಹಂತ, ಹೌದು, ಈಗ ಮೊದಲನೇ ಹಂತದಲ್ಲಿ 13 ಸ್ಪಾಟ್ ಆಯ್ತು, ಎರಡನೇ ಹಂತದಲ್ಲಿ 17 ಸ್ಪಾಟು, ಒಟ್ಟು 30 ಸ್ಪಾಟು. 30 ಸ್ಪಾಟ್ ನಲ್ಲಿ ಎರಡನೇ ಹಂತದಲ್ಲಿ ಕಾರ್ಯಾಚರಣೆ ಯಾವ ರೀತಿ ಆಗುತ್ತೆ? ಈಗಾಗಲೇ ಒಂದಿಷ್ಟು ಮಾರ್ಕಿಂಗ್ ಮಾಡೋದಕ್ಕೆ ಅಧಿಕಾರಿಗಳು ಕೂಡ ಮುಂದಾಗಿದ್ದಾರೆ, ಸ್ಪಾಟ್ ತೋರ್ಸೋದಕ್ಕೂ ಕೂಡ ದೂರುದಾರ ಮುಂದಾಗಿದ್ದಾನೆ. ಇದೇ ರೀತಿಯಾದಂತಹ 17 ಸ್ಪಾಟ್ಗಳನ್ನ ಕಳೆಬರಕ್ಕಾಗಿ ಅಧಿಕಾರಿಗಳು ಶೋಧ ನಡೆಸ್ತಾರೆ. ಯಾವ ರೀತಿಯಾಗಿ ಶೋಧ ನಡೆಸಬಹುದು, ಏನ್ ಕತೆ? ಈಗಾಗಲೇ ಸಹಜವಾಗಿ ನಾವು ಒಟ್ಟು 30 ಸ್ಥಳಗಳಿದಾವಲ್ಲ, ಈ 30 ಸ್ಥಳಗಳಲ್ಲಿ SIT ಅಧಿಕಾರಿಗಳ ನಡೆಸುವ ಸಾಧ್ಯತೆ. ಯಾಕಂದ್ರೆ ಮಹಜರ್ ಯಾವ ರೀತಿ ನಡೆಸಬಹುದು, ಎಲ್ಲಾ ಸ್ಥಳಗಳಲ್ಲಿ ಪೊಲೀಸರಿಂದ ಒಂದಿಷ್ಟು ಬಿಗಿ ಭದ್ರತೆ. ಯಾಕಂದ್ರೆ ಈಗ 17 ಸ್ಪಾಟ್ ತೋರಿಸಿದ್ದಾರೆ, 17 ಸ್ಪಾಟ್ ತೋರಿಸಿದಂತ ಸಂದರ್ಭದಲ್ಲಿ ಏನಾದ್ರೂ ಯಾರಾದ್ರೂ ಬಂದು ಅಗದು ಹೋಗ್ಬಿಟ್ರೆ, ಅಲ್ಲಿರುವಂತಹ ಅಸ್ಥಿ ಪಂಜರ ತೆಗೆದುಕೊಂಡು ಹೋಗ್ಬಿಟ್ರೆ ಅದು ಕೂಡ ಒಂದಿಷ್ಟು ಭದ್ರತೆ ಲೋಪ ಆಗ್ಬಿಡುತ್ತೆ. ಹಾಗಾಗಿ ಪೊಲೀಸರಿಂದ ಬಿಗಿ ಭದ್ರತೆ ಆಗಿರುವಂತದ್ದು. ಸ್ಪಾಟ್ ಯಾವುದೇ